ಜೀವ ಬಸವಣ್ಣವರು.
ಅಮ್ಮ ಬರ್ರಿ.
ಓಂ ನಮಃ ಶಿವಾಯ. ಪರಂಪರೆ ಬೆಳಿಲಪ್ಪ.
ಇಲ್ಲ ಎಲ್ಲ ಇಟ್ಕೊಳ್ಳಿ.
ಖಂಡಿತ.
ಸಣ್ಣ ಒಂದು ಇದು ಕೊಡಿ ಗುರುಗಳೇ.
ನೋಡು, ಅಷ್ಟು ಪ್ರೀತಿಯಿಂದ ಅಲ್ಲಿಂದ ತಂದಿದೀಯ. ಆ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗಲ್ಲ. ತುಂಬಾ ಖುಷಿ ಆಯ್ತಪ್ಪ. ಆ ಸ್ವಾಮಿ ಸಿದ್ಧಲಿಂಗೇಶ ಇನ್ನು ಉತ್ತರೋತ್ತರವಾಗಿ ಅಭಿವೃದ್ಧಿ ಕೊಡ್ಲಪ್ಪ ನಿನಗೆ, ಬೆಳಸಪ್ಪಜಿ ಮಾಡ್ತಾ ಹಿಂದೂ ಧರ್ಮ, ನಮ್ಮ ಭಾರತೀಯ ಸಂಸ್ಕೃತಿ. ನಮಃ ಶಿವಾಯ, ಓಂ ನಮಃ ಶಿವಾಯ. ಇದ್ರೆ ಒಂಥರ ಅಭೂತಪೂರ್ವ, ನಮ್ಮಲ್ಲೇ ಒಂಥರ ಶಕ್ತಿ.
ಹೌದು. ನಿಮ್ಮ
ವಚನಗಳನ್ನ ಪ್ರತಿಯೊಂದು ದಿನನೂ ನೀವುಗಳು ಓದಬೇಕು, ಮನೆಯಲ್ಲೂ ತಿಳಿಸಿ.
ಆಗುಗಳು ಆಗುಗಳು
ಪ್ರತಿಯೊಬ್ಬರು ದಿನಕ್ಕೆ ಒಂದೊಂದು ವಚನಗಳನ್ನ ಅವ್ರನ್ನ ಪಠನೆ ಮಾಡಿದ್ರೇ ಸಾಕು ನಮ್ಗೆ.
ಇಲ್ಲ.
ನೋಡಿ, ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಇರ್ಲಪ್ಪ. ನಿನ್ನ ಮೂಲಕ ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದೀನಿ. ಇಡೀ ನಮ್ಮ ನಾಡಿನ ರೈತರು ಖುಷಿ ಇರಲಿ, ನಮ್ಮ ಯುವ ಜನತೆ, ಅದರೊಳಗೂ ಯುವ ಜನತೆಗೆ ಬಸವಣ್ಣನೇ ಸ್ಫೂರ್ತಿಯಾಗಿ ಎಲ್ಲರೂ ಸ್ವಂತ ಉದ್ಯೋಗ ಮಾಡಬೇಕು, ನಮ್ಮ ಭಾರತನ ಇನ್ನೂ ಮುಂದುವರ್ಸಂತ ಶಕ್ತಿ ಕೊಡಲಿ ಅಂತಂದೇಳಿ ಸಿದ್ಧಲಿಂಗೇಶ್ವರನ ಪ್ರಾರ್ಥನೆ ಮಾಡ್ತಾ ಎಲ್ಲ ಈ ಕರ್ನಾಟಕದ ಯುವ ಜನತೆಗೂ ಸಹಿತ ನಾನು ಆಶೀರ್ವಾದ ಮಾಡ್ತಾ ಇದ್ದೀನಿ.
ಆಗುಗಳು ಆಗುಗಳು
ಯಾಕಂದರೆ ನಮ್ಮ ಯುವ ಜನತೆಯಲ್ಲಿ ಅಷ್ಟು ಸ್ಫೂರ್ತಿ ಇದೆ.
ಆಗು.
ನಮ್ಮ ಶಿಷ್ಯರಿಂದ ಇಡೀ ನಮ್ಮ ಕರ್ನಾಟಕದ ಜನತೆ, ನಮ್ಮ ಭಾರತೀಯ ಜನತೆ ಮುಂದುವರಿಬೇಕು, ಉದ್ಯೋಗನ ಕಟ್ಟಬೇಕು.
ಈಗ ಲಾಸ್ಟ್ ಟೈಮು ಕೃಷ್ಣಪ್ಪ ಅವ್ರದ್ದು, ಪ್ರಿಯ ಕೃಷ್ಣ ಅವ್ರದ್ದು ತಾವು ಹೇಳಿದ್ರಿ, ನಾನು ಸಾಹೇಬ್ರ ಹತ್ರ ಮನವಿ ಹೊರಿಸ್ದೆ.
ಇರಲಿ, ಇನ್ನು ಅನೇಕರು ಇದ್ದಾರೆ ಅವ್ರು.
ಹೌದು
ಹಾಗಾಗಿ ಅವರೂ ಸಹಿತನು ಮುಂದುವರೆದು ನಮ್ಮ ಕರ್ನಾಟಕನ ಮುಂದುವರಿಸಿದ್ರೆ ಅಷ್ಟು ಸಾಕು. ಎಲ್ಲ ಯುವ ಜನತೆ ಖಂಡಿತ ಮೊದಲು ಎಜುಕೇಷನ್ ಸಿಗಬೇಕು, ಒಂದು ಉದ್ಯೋಗ ಸಿಗಬೇಕು.
ಹೌದು ಹೌದು
ನಮ್ಮ ರೈತಾಪಿ ವರ್ಗ, ಇಡೀ ರೈತರ ಮಕ್ಕಳು MBBS engineering ಓದಬೇಕು.
ಆಗುರು ಆಗುರು
ಆ ರೈತ ಖಂಡಿತ ನನಗೆ ಖುಷಿ ಆಗುತ್ತೆ. ಯಾಕಂದ್ರೆ ನನ್ನ ಗುರುಗಳು ಹೇಳ್ತಾ ಇದ್ದದ್ದು, ನಮ್ಮ ಕರ್ನಾಟಕದ ರೈತರು, ನಮ್ಮ ಭಾರತದ ಸೈನಿಕರಿರಲಿ, ಎಲ್ಲ ರೈತಾಪಿ ವರ್ಗ ಯಾವ ದಿನ ಖುಷಿಯಾಗಿರುತ್ತೋ ಆ ದಿನ ನಮ್ಮ ಭಾರತ ನಿಜವಾಗಿ ಸ್ವತಂತ್ರ ಸಿಕ್ತು.
ಆಗುರು. ಹೌದು ಗುರುಗಳೇ.
ಯಾಕಂತಂದ್ರೆ ಇಲ್ಲಿದಲ್ಲ ನೋಡಿ, ನೀವು ಆ ಕಡೆ ಉತ್ತರ ಕರ್ನಾಟಕ, ನೀವೆಲ್ಲ ಕಡೆ ಟೂರ್ ಹೋಗ್ತಾ ಇರ್ತೀರ.
ಆಗುರುಗಳೇ.
ಆ ಕಡೆ ಉತ್ತರ ಕರ್ನಾಟಕದ ಪಾಪ ಇದನ್ನ ಮಾಡೋದು.
ಇಲ್ಲ, ಗ್ರಾಮೀಣ ಭಾಗದಲ್ಲಿ ಇವತ್ತು ನಮ್ಮ ಅರ್ಚಕರುಗಳು ಮಕ್ಕಳುಗಳಿಗೆ ಎಜುಕೇಷನ್ ಇಲ್ಲ. ಆಮೇಲೆ ಕೆಲವು ದೇವಸ್ಥಾನಗಳು ವಾರಕ್ಕೊಂದ್ಸಲಿ ಪೂಜೆ ಆಗೋದು, ಅವರು ಜಮೀನುಗಳು ಕೆಲಸ ಮಾಡ್ತಾ ಇದ್ದಾರೆ, ಮಕ್ಕಳಿಗೆ ಎಜುಕೇಷನ್ ಕೊಡೋಕ್ಕಾಗ್ತಾ ಇಲ್ಲ, ಜಮೀನು ಕೆಲಸಗಳು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹೌದಪ್ಪ, ಹೌದು. ಇಲ್ಲಪ್ಪ, ಅವರೆಲ್ಲರಿಗೂ ಶ್ರೇಯೋಭಿವೃದ್ಧಿ ಆಗಲಿ ಅಂತಂದೇಳಿ ಪ್ರತಿನಿತ್ಯ ನಮ್ಮ ಪೂಜೆನಲ್ಲಿ ಎಲ್ಲ ನಮ್ಮ ಈ ಅರ್ಚಕ ಬಳಗ ಇರಲಿ, ಎಲ್ಲ ವಿದ್ವಾಂಸರು ಪಂಡಿತರಿರಲಿ, ಯಾಕಂದ್ರೆ ಅವರೆಲ್ಲರಿಗೂ ಆ ತಾಯಿ ಇಷ್ಟಕಾಮೇಶ್ವರಿ ಅನುಗ್ರಹ ಮಾಡಬೇಕು.
ಗುರುಗಳೇ.
ಅವರೆಲ್ಲ ಸುಖವಾಗಿದ್ರೇ ನಮ್ಮ ಕರ್ನಾಟಕ ಸುಖ.
ಹಾಂ
ಹಾಗೆ ನಿಮ್ಮ ಮೂಲಕ ಮತ್ತೆ ನಮ್ಮ ಸನಾತನ ಪರಂಪರೆ ಬೆಳಿಬೇಕು.
ನಿಮ್ಮ
ನಿಮ್ಮ ಮೂಲಕ ಹೀಗೆ ಬೆಳೀತಾ ಹೋಗ್ಲಪ್ಪ.
ನಮ್ಮ ಆಗಲ್ಲ
ಜ್ಯೋತಿಷ ವಿದ್ವಾಂಸರಿರಲಿ, ಎಲ್ಲ ಪಂಡಿತರಿರಲಿ, ಎಲ್ಲ ಸ್ವಾಮಿಗಳು, ಎಲ್ಲ ಮಠಕ್ಕೂ ಆ ಜಗನ್ಮಾತೆ ಇಷ್ಟಕಾಮೇಶ್ವರಿ ಸಿದ್ಧಲಿಂಗೇಶ್ವರರು ಅನುಗ್ರಹ ಮಾಡಲಿ, ಅವರೆಲ್ಲರೂ ಸುಖವಾಗಿರ್ತಾರೆ.
ಆಗಲ್ಲ.
ಕಂಡ್ರೋ ಈ ಪೇಟ ಇಡೀ ನಮ್ಮ ಕರ್ನಾಟಕದಲ್ಲಿರುವ ಎಲ್ಲ ಸಾಧು ಸಂತರು ಮಹಾರಾಜರಿಗೆ ಬರ್ತೀನಿ, ಇದನ್ನ ಅವ್ರಿಗೆಲ್ಲರಿಗೂ ಇದನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ.
ಹೌದು ಹೌದು.
ಆ ಅರ್ಚಕರೆಲ್ಲ ಖುಷಿಯಿಂದ ಇರಬೇಕು ಅಂತಂದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಪೂಜ್ಯ ಗುರುಗಳು ತುಂಬ ಆತ್ಮೀಯರು. ಇವರು ಒಂದು ನೆಲಮಂಗಲ ಇದರಲ್ಲಿ ಅಮ್ಮನವರ ಒಂದು ದಿವ್ಯಕ್ಷೇತ್ರ, ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಒಂದು ಉನ್ನತ ಮಟ್ಟದಲ್ಲಿ ಬರೋ ಅಂಥ ಒಂದು ಕ್ಷೇತ್ರ ಗುರುಗಳ ಮುಖಾಂತರ ಆಗ್ತಾ ಇದೆ. ಈಗ ಅದ್ರ ಬಗ್ಗೆ ಗುರುಗಳು ಒಂದೆರಡು ಮಾತು.
ಸಮಸ್ತ ಶಿಷ್ಯ ಬಳಗ ಭಕ್ತ ಬಳಗಕ್ಕೆಲ್ಲ ಸಿದ್ಧಲಿಂಗೇಶ್ವರು ಮತ್ತು ಜಗನ್ಮಾತೆ ಇಷ್ಟಕಾಮೇಶ್ವರಿಯ ಶುಭಾಶೀರ್ವಾದಗಳಿರಲಿ ಅಂತಂದು ತಿಳಿಸುತ್ತಾ, ಇಡೀ ನಮ್ಮ ಭಕ್ತ ಸಮುದಾಯ ಮತ್ತು ಶಿಷ್ಯ ಸಮುದಾಯ ಕೇಳ್ತಾ ಇತ್ತು. ಆ ಒಂದು ಕಾರಣಕ್ಕೋಸ್ಕರನೇ ಇದೇ ನೆಲಮಂಗಲದಲ್ಲಿ ಚೌಡಸಂದ್ರ ಗ್ರಾಮದಲ್ಲಿ ತಾಯಿ ಇಷ್ಟಕಾಮೇಶ್ವರಿಯ ದೇವಸ್ಥಾನವನ್ನು ಮತ್ತು ಗುರುಕುಟೀರವನ್ನು ಮತ್ತು ಸನಾತನ ಪರಂಪರೆಯಲ್ಲಿ ಮತ್ತೆ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಸನಾತನ ಪರಂಪರೆಯ ವಿದ್ಯೆ ಸಿಗಬೇಕು ಅನ್ನೋ ಒಂದು ಸಂಕಲ್ಪವನ್ನಿಟ್ಟು, ಆ ವಿದ್ಯೆ ಹೇಗಪ್ಪ ಸಿಗಬೇಕು ಅಂತಂದರೆ ಆ ಯುವಕರು ಹೊರಗಡೆ ಬಂದಾಗ ನಮ್ಮ ಭಾರತಕ್ಕೆ ಒಂದು ಸ್ಫೂರ್ತಿ ಆಗಬೇಕು. ಹೇಗೆ ನಮ್ಮ ವಿವೇಕಾನಂದರಿರಲಿ, ನಮ್ಮ ಬಸವಣ್ಣವರಿರಲಿ, ಅಲ್ಲಮ ಪ್ರಭುಗಳಿರಲಿ, ನಮ್ಮ ಶಂಕರಾಚಾರ್ಯರಿರಲಿ, ಅಂತಹ ಮಹಾಜ್ಞಾನಿಗಳಾಗಿ ಹೊರಗಡೆ ಬರಬೇಕು ಅಂತಂದು ಒಂದು ಉದ್ದೇಶವನ್ನು ಇಟ್ಟುಕೊಂಡು ಮುಂದುವರಿತಾ ಇದ್ದೀವಿ. ಒಂದು ಹೆಜ್ಜೆನ ಇಟ್ಟಿದ್ದೀವಿ. ಈ ಹೆಜ್ಜೆಯ ಜೊತೆಯಲ್ಲಿ ಪ್ರತಿಯೊಬ್ಬ ಶಿಷ್ಯನೂ ಸಹ ಒಂದೊಂದು ಹೆಜ್ಜೆ ಇಡ್ತಾನೆ ಅಂತ ಒಂದು ನಂಬಿಕೆನಲ್ಲಿ ಇದ್ದೀನಿ. ಆ ಒಂದು ಕಾರಣಕ್ಕೋಸ್ಕರನೇ ನಿಮ್ಮೆಲ್ಲ ಸಹಕಾರನೂ ಸಹ ಆ ಶ್ರೀಪೀಠದ ಶಾಖಾ ಮಠವನ್ನು ಆದಷ್ಟು ಬೇಗನೆ ಜೀರ್ಣೋದ್ಧಾರ ಆಗುತ್ತೆ, ಉದ್ಘಾಟನೆ ಆಗುತ್ತೆ. ಯಾಕಂತಂದರೆ ಭಕ್ತರ ಶಕ್ತಿ ಇದ್ರೇ ಆ ಮಠ ಅತ್ಯಂತ ಉನ್ನತವಾಗಿ ಬೆಳೆಯುತ್ತೆ. ಯಾಕಂದರೆ ನಮ್ಮ ಗುರುಗಳು ತಿಳಿಸ್ತಾ ಇದ್ರು, ಎಲ್ಲಿ ಶಿಷ್ಯ ತ್ಯಾಗಮಯಿ ಆಗಿರ್ತಾನೋ ಆ ಮಠಗಳು ಉದಾತ್ತವಾಗಿ ಬೆಳೀತಾ ಹೋಗ್ತವೆ ಅಂತಂದೇಳಿ. ಅದಕ್ಕೋಸ್ಕರನೇ ಸಕಲ ಶಿಷ್ಯರನ್ನಲ್ಲೂ ಸಹ ಈ ದೇವಸ್ಥಾನದ ಮತ್ತು ಗುರುಕುಟೀರದ ಮತ್ತು ನಮ್ಮ ಸನಾತನ ಪರಂಪರೆಯ ಉಳಿವಾಗಿ ನಿಮ್ಮೆಲ್ಲರ ಮೂಲಕ, ಈ ಮಾಧ್ಯಮದ ಮೂಲಕ ಒಂದು ಪ್ರಾರ್ಥನೆಯನ್ನು ಇಡೀ ಶಿಷ್ಯ ಬಳಗಕ್ಕೆ ಕೇಳ್ತಾ ಇದ್ದೀನಿ. ಆದ್ದರಿಂದ ನಿಮ್ಮೆಲ್ಲ ಸಹಕಾರನೂ ಸಹ ಇರಲಿ ಅಂತಂದೇಳಿ ಕೇಳ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಜಗನ್ಮಾತೆ ಇಷ್ಟಕಾಮೇಶ್ವರಿ ಪರಮಮಂಗಳವನ್ನು ನೀಡಲಿ ಅಂತಂದು ಶುಭಾಶೀರ್ವಾದವನ್ನು ನೀಡ್ತಾ ಓಂ ನಮಃ ಶಿವಾಯ. ಇದರ ಜೊತೆಯಲ್ಲಿ ಈ ದಿನ ಬಂದ ನಮ್ಮ ಆತ್ಮೀಯ ಶಿಷ್ಯರಾದ ಶ್ರೀನಿವಾಸು ಮತ್ತು
ಶ್ರೀನಿವಾಸ.
ಶ್ರೀಮಠದ ಜೊತೆಯಲ್ಲಿ ಶ್ರೀನಿವಾಸ್ ಅವರು ತುಂಬ ಒಡನಾಟದಲ್ಲಿದ್ದಾರೆ. ಪ್ರತಿಯೊಂದು ಏನೇ ಒಂದು ಶುಭ ಕಾರ್ಯವನ್ನು ಪ್ರಾರಂಭ ಮಾಡಬೇಕಂದ್ರೆ ಅವ್ರಿಗೆ ಯಾರ್ದು ನೆನಪಾಗುತ್ತೆ ಅಂತಂದರೆ ಹರಿಹರ ದಿಕ್ಕಿಗೆ ಹೋಗಬೇಕು, ಗುರುಗಳನ್ನ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳ ಬಾಯಿನಲ್ಲಿ ಏನಾದರೂ ಒಂದು ಉಪದೇಶವನ್ನು ಕೇಳಬೇಕು. ಗುರುಗಳು ಏನಂದ್ರೂ ಪರವಾಗಿಲ್ಲ, ಅವ್ರ ಮೊದಲು ಮಠಕ್ಕೆ ಬರಬೇಕು, ಗುರು ದರ್ಶನನೇ ಮೊದಲು ಅಂತಂದೇಳಿ. ಹಿಂಗಾಗಿ ಮೊದಲು ಗುರುಗಳ ಹತ್ರ ಬಂದು ನೋಡಿ, ಇದಾಗಿ ಒಂದು 3 ವರ್ಷ ಆಯಿತು ಶ್ರೀನಿವಾಸ್ ಅವ್ರದ್ದು ಮಠದ ಜೊತೆಯಲ್ಲಿ ನಂಟು ಬರ್ತೀನಿ.
ಹೌದು.
ಆ ಬಂದು ಹೋಗ್ತಾ ನಮಗಂತೂ ತುಂಬ ಖುಷಿ ಆಗ್ತಾ ಇದೆ. ಹೋದ ವರ್ಷ ನಮ್ಮ ಜನ್ಮವರ್ಧಂತಿನಲ್ಲಿ ಬಂದಾಗ ಅವರಿಗೆ ಅನುಗ್ರಹವನ್ನು ಮಾಡಿದ್ವಿ, ನಿಮಗೆ ಏನಾದರೂ ಒಂದು ಪಟ್ಟ ಸಿಗುತ್ತೆ, ಅಧಿಕಾರ ಸಿಗುತ್ತೆ ಅಂತಂದಂಗೆ.
ಹೌದು. ಹೌದು ಮೇಡಮ್.
ಇಲ್ಲಿಂದ ಹೋದ ಮೇಲೇ KPCCಯ ಇದರೊಳಗೆ ಅಲ್ಲೇನೆ ಅಧಿಕಾರನೂ ಸಹ ಅವರಿಗೆ ಆಗಿದ್ದು.
ಹೌದು ಮೇಡಮ್.
ನಂತರ ಅದರ ಜೊತೆಯಲ್ಲಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ಮುಖ್ಯಸ್ಥರು ಆಗಿ ಇದರೊಳಗೆ ಒಂದು ಕಾಳಜಿಯನ್ನು ಇಟ್ಟಿದ್ದಾರೆ. ನನಗಂತೂ ತುಂಬ ಖುಷಿ ಆಗುತ್ತೆ ಶ್ರೀನಿವಾಸ್ ಅವ್ರನ್ನ ಕಂಡ್ರೆ. ಏಕಪ್ಪ ಅಂತಂದರೆ ಹಿಂದೆ ನಮ್ಮ ಸನಾತನ ಪರಂಪರೆಗೆ ಅತ್ಯದ್ಭುತವಾದ ಕೊಡುಗೆಯನ್ನು ಕೊಟ್ಟ ಅನೇಕ ವಿದ್ವಾಂಸರುಗಳಿರಲಿ, ಅನೇಕ ಪಂಡಿತರುಗಳಿರಲಿ, ಅನೇಕ ಸ್ವಾಮಿಗಳು, ಶಿವಾಚಾರ್ಯರು, ಅನೇಕ ಮಠಾಧೀಶರ ಕುಟುಂಬಗಳು ಈ ದಿನ ಬಡತನದಲ್ಲಿ ಬೇಯ್ತಾ ಇದ್ದಾವೆ. ತಮ್ಮ ಮಕ್ಕಳಿಗೆ ಉನ್ನತವಾದ ವಿದ್ಯಾಭ್ಯಾಸವನ್ನೂ ಸಹ ಕೊಡಿಸ್ಲಿಕ್ಕಾಗ್ತಾ ಇಲ್ಲ. ಎಷ್ಟೋ ಹಳ್ಳಿ ಕಡೆನಲ್ಲಿ ನೀವು ನೋಡ್ತಾ ಇರ್ಬೋದು, ಅರ್ಚಕರನ್ನಲ್ಲಿ ಅತ್ಯಂತ ಬಡತನದಲ್ಲಿ ಅಷ್ಟು ಬೇಗೆಯನ್ನು ಬೈತಾ ಇದ್ದಾರೆ. ಇಂತಹ ಅರ್ಚಕರಿಗೆ ತಮ್ಮ ಕೈಲಾದಷ್ಟು ಸಹ ಸಹಾಯವನ್ನು ಮಾಡುತ್ತಾ ಅರ್ಚಕರ ಮಕ್ಕಳು ಬುದ್ಧಿ, ಆ ಮಕ್ಕಳು ಇನ್ನೂ ವಿದ್ವಾಂಸರಾಗಬೇಕು, ವಿದ್ಯೆಯನ್ನು ಪಡಿಬೇಕು, ನಮ್ಮ ನಾಡಿಗೆ ಒಂಥರ ವಿವೇಕಾನಂದ ಆಗಬೇಕು ಅಂತಂದು ಪ್ರತಿಯೊಂದು ಸಲನೂ ಬಂದಾಗ ನಮ್ಮ ಶ್ರೀನಿವಾಸರು ನಮ್ಮ ಶ್ರೀಪೀಠದಲ್ಲಿ ಸನ್ನಿಧಾನದಲ್ಲಿ ಆರೈಕೆಯನ್ನು ಮಾಡ್ಕೊಳೋದು ಅದನ್ನೇ ನನಗೆ ಅದೇ ಒಂದು ಖುಷಿ. ಯಾಕಂದರೆ ತಮ್ಮ ಸ್ವಾರ್ಥ ಇಲ್ಲ, ಅವರು ಬಂದಾಗ ಹರಕೆಯನ್ನು ಶ್ರೀಪೀಠದಲ್ಲಿ ಕೇಳೋದು ನಮ್ಮ ಎಲ್ಲ ಅರ್ಚಕ ಬಾಂಧವರಿಗೂ ಸಹ ನಿಮ್ಮ ಅನುಗ್ರಹ ಇರಬೇಕು, ತಾಯಿಯ ಅನುಗ್ರಹ ಇರಬೇಕು ಗುರುಗಳೇ ಅಂತಂದು ಎಷ್ಟು ಉದಾತ್ತವಾದ ನಿರ್ಮಲ ಮನಸ್ಸಿನಿಂದ ಪ್ರಾರ್ಥನೆಯನ್ನು ಮಾಡ್ತಾರೆ ಅಂತಂದರೆ ಆ ಪ್ರಾರ್ಥನೆಗೆ ನಾವು ಅವರು ಬಂದಾಗೆಲ್ಲ ನಾವು ಅನುಗ್ರಹವನ್ನು ಮಾಡಬೇಕಾಗತ್ತೆ. ಹೀಗಾಗಿ ಅವರ ಮೂಲಕ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಧಾರ್ಮಿಕ ದೇವಸ್ಥಾನದ ಪ್ರತಿಯೊಬ್ಬ ಅರ್ಚಕರ ಮತ್ತು ಪುರೋಹಿತರ ಮತ್ತು ವಿದ್ವಾಂಸರು ಮತ್ತು ಜ್ಯೋತಿಷ್ಯಾದಿ ಎಲ್ಲ ವಿದ್ವಾಂಸರ ಕುಟುಂಬಕ್ಕೂ ಸಹ ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು, ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಸಹ ಪರಮಮಂಗಲವನ್ನು ಉಂಟು ಮಾಡಲಿ. ಮತ್ತು ಶ್ರೀನಿವಾಸವರ ಸಕುಟುಂಬ ಸಪರಿವಾರಕ್ಕೂ ಸಹ ಶ್ರೀ ಸಿದ್ಧಲಿಂಗೇಶ್ವರರ ಪರಮಾನುಗ್ರಹ ಇರಲಿ ಅಂತಂದು ಶುಭಾಶೀರ್ವಾದವನ್ನು ನೀಡ್ತಾ ಇದ್ದೀನಿ. ಓಂ ನಮಃ ಶಿವಾಯ. ಶಿವಾನುಗ್ರಹ ಭಾಗ್ಯ ಪ್ರಾಪ್ತಿರಸ್ತು.
ಒಂದು ಪ್ರಿಯಾ ಕೃಷ್ಣ ಅವ್ರದ್ದು ಇಟ್ಕೊ.